ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕಾರ್ಯಕ್ರಮ. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ದೇಶದ ಮೂಲೆ ಮೂಲೆಗಳಲ್ಲಿ ತುಂಬ ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತೆ. ಅದರಂತೆ ಮೊಳಕಾಲ್ಮೂರು ತಾಲೂಕಿನಲ್ಲೂ ಕೂಡ ನಾಗಸಮುದ್ರ ಗ್ರಾಮದಲ್ಲಿ ತುಂಬ ಅದ್ಧೂರಿಯಾಗಿ ಯಾದವ ಸಮುದಾಯದ ಕುಲ ಬಾಂಧವರು, ಎಲ್ಲ ಜಾತಿ ಜನಾಂಗದವರು, ಗುರು ಹಿರಿಯರು ಸಮ್ಮುಖದಲ್ಲಿ ಶ್ರೀಕೃಷ್ಣನಿಗೆ ಪೂಜೆಯನ್ನು ಸಲ್ಲಿಸಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನಾಗಸಮುದ್ರದ ಗ್ರಾಮದ ಪುರೋಹಿತರು ಕೃಷ್ಣನ ವಿಗ್ರಹವನ್ನು ಸ್ವಚ್ಛಗೊಳಿಸಿ ಕೃಷ್ಣನ ಮಂತ್ರವನ್ನು ಹೇಳುತ್ತಾ ಹಾಲು, ಮೊಸರು, ಜೇನುತುಪ್ಪ, ನೀರಿನಿಂದ ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿದರು. ಇನ್ನು ಕೃಷ್ಣನಿಗೆ ಪ್ರಿಯವಾದ ನೈವೇದ್ಯಗಳನ್ನು ಇಟ್ಟು ಕೊನೆಗೆ ಮಂಗಳಾರತಿ ಮಾಡಿ ನೆರೆಹೊರೆಯವರನ್ನು ಪೂಜೆಗೆ ಆಹ್ವಾನಿಸಿ ಪ್ರಸಾದ ವಿತರಣೆಯನ್ನು ಮಾಡಿದರು. ತುಂಬ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದರು. ಇನ್ನು ಕೊಳಲು, ಬೆಣ್ಣೆ, ಕಲ್ಸಕ್ಕರೆ, ನವಿಲುಗರಿಟ್ಟು ಪೂಜೆಯನ್ನು ಸಲ್ಲಿಸಿದರು. ಈ ಪೂಜಾ ಕಾರ್ಯಕ್ರಮದಲ್ಲಿ ನಾಗಸಮುದ್ರ ಗ್ರಾಮದ ಅಧ್ಯಕ್ಷರು ಪದ್ಮಾವತಿ ನಾಗರಾಜ್, ಗ್ರಾಮ ಪಂಚಾಯತ್ ಸದಸ್ಯರು ಮಲ್ಲಿಕಾರ್ಜುನ್, ಗೋವಿಂದಪ್ಪ, ನಾಗೇಂದ್ರಪ್ಪ, ಗುತ್ತಿಗೆದಾರರು Govindappa, NB Nagendrappa, S Hanumaiah, Thippeswamy, ST Nagaraj, Adavi Marappa, Linganna, Jakati Maranna, Sudhakar, ಕೃಷಿ ಇಲಾಖೆ ಅನುವುಗಾರರು ತಿಪ್ಪೇಸ್ವಾಮಿ, ಯರ್ರಪ್ಪ, ಊರಿನ ಪ್ರಮುಖರು ಹಾಗೂ ಯಾದವ ಸಮುದಾಯದ ಮುಖಂಡರು ಹಾಗೂ ನಾಗಸಮುದ್ರ ಗ್ರಾಮದ ಕರಡಿಗೊಲ್ಲರಟಿಯ ಹಿರಿಯರು, ಯುವ ಮುಖಂಡರು ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಅತ್ಯಂತಾಂಗ್ಲ ಪುರುಷೇವೇದಂ ಸರ್ವಂ ಯಚ್ಚ ಭುವಿಂ ಯದನ್ನೇನಾತಿರೋಹತಿ. ನಾರಾಯಣಾಯ ವಿದ್ಮಹೇ ವಿಷ್ಣುಪತ್ನಿ. ಜನ್ಮಾದೇವ್ಯಾಜಪಾದೇ ಮಕ್ರಿಯಾಣಂ ನರ್ಪಕಾಣಂ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತು ನಮಃ. ಓಂ ದುರ್ಗಾ ಪರಮೇಶ್ವರಿ ದೇವತಾಭ್ಯೋ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಾ ಪ್ರಚೋದಯಾತ್. ಸಹಸ್ರಶೀರ್ಷ ಪುರುಷಃ ತಮೋಭ್ಯಂ ಪುರೋರ್ಯ ಅತ್ಯುತ್ಸಾಹೇವೇದಂ ಸರ್ವಂ ಯಚ್ಚ ಓಂ ಯದನ್ನೇನಾತಿರೋಹತಿ. ಯತ್ರ ಯೋಗೀಶ್ವರೋ ಕೃಷ್ಣೋ ಯತ್ರ ಪಾಪಃ ತತ್ರ ಹರಿರ್ವಿದ್ಯಾ ಕೋಟಿ ಧ್ರುವಾಣಿ ಸುಮತಿರ್ಮಮ ಅನನ್ಯಾ ಚಿಂತಯಂತೋ ಮಾ ಯೇ ಜನಾಃ ಪರಿಪಾಸತೆ ತೇಷಾಂ ಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ.
ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇದು ಮೊದಲು ಸ್ವತಂತ್ರ ಪೂರ್ವದಿಂದ ಶ್ರೀಕೃಷ್ಣ ಮಹಾಭಾರತದಲ್ಲಿ ಎಲ್ಲರನ್ನು ಕಷ್ಟ ಕಾರ್ಪಣ್ಯಗಳನ್ನು ಕಾಪಾಡಿಕೊಂಡು ಎಲ್ಲ ಜಗತ್ತಿಗೆ ಬೆಳಕು ನೀಡಿದಂಥ ಶ್ರೀಕೃಷ್ಣ ಪರಮಾತ್ಮ ಇವತ್ತಿನ ದಿವಸ ನೆನೆಸ್ತಾ ಇದ್ದೀವಿ. ನಾಗಸಮುದ್ರ ಗ್ರಾಮದ ಯಾದವ ಬಂಧುಗಳಿಂದ ಎಲ್ಲರೂ ಕಷ್ಟ ಸುಖ ನಿವಾರಣೆ ಆಗಿ ಒಳ್ಳೆ ಮಳೆ ಬೆಳೆ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ 4ನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುತ್ತಿದ್ದೇವೆ. ಶುಭಾಶಯಗಳು. ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಧನ್ಯವಾದಗಳು.